ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಆ
ಹಾಂ, ಸಕಾರ
ಇದು national highway, first of all national highway seventy five. ಇದು ಫೋರ್ ಲೇನ್ ರಸ್ತೆ ಆಗಬೇಕಾಗಿತ್ತು. ನ್ಯಾಷನಲ್ ಹೈವೇಯವರು ಸುಮಾರು ಮೂವತ್ತೈದು ಕಿಲೋಮೀಟ್ರು ರಸ್ತೆ ಮಾಡಿದ್ದಾರೆ.
ಆಲ್ರೆಡಿ ಹತ್ತು ಬಾರಿ.
ಇದು ಕ್ರಿಟಿಕಲ್ ಏರಿಯಾ. ಈ ಕ್ರಿಟಿಕಲ್ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆ ಮಾಡಿದ್ರು. ರಾಮನ ಎಂಥದ್ದು ಮಾರ್ನಳ್ಳಿ ಮೂವತ್ತೈದು ಕಿಲೋಮೀಟರ್ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ.
ಮಾರ್ನಳ್ಳಿ ತನಕ.
ಇದು ಸ್ಟೇಟ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ, ನ್ಯಾಷನಲ್ ಇದಿರಬೇಕು. ಯಾಕಂತಂದರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ಲಿದೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನ್ಯಾಷನಲ್ ಹೈವೇ ಅವರು ಅವರು ದುಡ್ಡು ಕಡಿಮೆ ಖರ್ಚು ಮಾಡಲಿಕ್ಕೆ ಕಡ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು. ಹೆಚ್ಚು ಜಮೀನು ಅಕ್ವೈರ್ ಮಾಡ್ಕೊಂಡು ಆ ಕಟಿಂಗ್ ಇದೆಯಲ್ಲ ಅದನ್ನು ನೈಂಟಿ ಡಿಗ್ರಿಗೆ ಇಡಬಾರ್ದು.
Slow,
ನಲವತ್ತು ಅದು ನಲವತ್ತು ಡಿಗ್ ನಲವತ್ತು ನಲವತ್ತೈದು ಡಿಗ್ರಿಗೆ ಇಟ್ಟರೆ ಹೆಚ್ಚು ಮಣ್ಣು ಲ್ಯಾಂಡ್ ಸ್ಲೈಡ್ ಆಗೋದು ಕಡಿಮೆ ಆಗುತ್ತೆ.
step by step.
ಈಗ ನೀವು ಕಡ್ದಾಗಿ ಇಟ್ಬಿಟ್ರೆ ಲ್ಯಾಂಡ್ ಸ್ಲೈಡ್ ಜಾಸ್ತಿ ಆಗುತ್ತೆ. ಸೊ ಅದು ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ, ಈ ವರ್ಷ ಹಾಸನದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ.
ಇನ್ನ
ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಇದೆ. ಸಕಲೇಶ್ಪುರದಲ್ಲಿ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ
ಇಲ್ಲಿ ಮೂರು ಸಾವಿರದ ಇನ್ನೂರು ಮಿಲಿಮೀಟರ್ ಮಳೆ.
ಇನ್ನ
ಸಕಲೇಶ್ಪುರ. ಸೊ ಇಲ್ಲೂ ಕೂಡ ಶಿರಾಡಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ. ಹಾಗಾಗಿ ಲ್ಯಾಂಡ್ ಸ್ಲೈಡು ಈ ಸಾರಿ ಜಾಸ್ತಿ ಆಗಿದೆ. ನಾನು I suggested ಇವ್ರಿಗೆ, ನ್ಯಾಷನಲ್ ಹೈವೇ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ, ನೀವು ಹೆಚ್ಚು ಜಾಮ್ ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು ಮತ್ತು ನೈಂಟಿ ಡಿಗ್ರಿಗೆ ಇಡಬಾರ್ದು, ಫಾರ್ಟಿ ಡಿಗ್ರಿಗೆ ಫಾರ್ಟಿ ಫೈವ್ ಡಿಗ್ರಿಗೆ ಆ ಥರ ಇಡಬೇಕು. ಹಿಂಗಿಟ್ಟರೆ ಸ್ಲೈಡ್ ಆಗ ಆಗಲ್ಲ, ಹಿಂಗಿಟ್ಬಿಟ್ರೆ ಸ್ಲೈಡ್ ಆಗಿಬಿಡ್ತವೆ. ಅದನ್ನು ಮಾಡಬೇಕು ಅಂತೇಳಿ ಹೇಳಿದ್ದೀನಿ. ಚೀಫ್ ಸೆಕ್ರೆಟರಿನೂ ಪತ್ರ ಬರೀತಾರೆ, ನಾನು ಪತ್ರ ಬರೀತೇನೆ.
ಕಳಿಸಿ. ಎಸ್.
ಮತ್ತು ನಾನು ಡೆಲ್ಲಿಗೆ ಹೋದಾಗ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಇವೆಲ್ಲ ವಿವರಣೆಗಳನ್ನು ಕೂಡ ವಿವರಿಸ್ತೀನಿ, ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಾನಿವತ್ತು ಶಿರಾಡಿ ಘಾಟ್ನಲ್ಲಿ ಲ್ಯಾಂಡ್ ಸ್ಲೈಡ್ ಯಾವ ರೀತಿ ಆಗಿದೆ ಅಂತೇಳಿ ನೋಡೋಕ್ಕೋಸ್ಕರ ಬಂದಿರತಕ್ಕಂಥದ್ದು. ನಾನು ಮೈಸೂರಿಂದ ಬಂದೆ. ಸೊ ರಾಜಣ್ಣ, ನಾನು, chief secretary, P W D ಸೆಕ್ರೆಟ್ರಿಗಳು, ಆಮೇಲೆ ನಮ್ಮ ಹಾಸನ ಜಿಲ್ಲಾ ಮುಖಂಡರುಗಳು ಎಲ್ಲರೂ ಕೂಡ ಇದ್ದಾರೆ.
ಎಂ ಪಿ,
ಅದನ್ನು ನೋಡ್ಕೊಂಡು ಕೂಡಲೇ ನಾನು ಪತ್ರ ಬರೀತೀನಿ.
ಪತ್ರ ಬರೆದ್ರೆ ಸಾಕ ಸರ್? ರೆಸ್ಪಾನ್ಸಿಬಿಲಿಟಿ ಯಾರನ್ನ ಫಿಕ್ಸ್ ಮಾಡ್ತೀರಿ ಸರ್?
ನಾನು ಭೇಟಿ ಮಾಡ್ತೀನಿ ರೀ. ಈಗ ಲಕ್ಕಿಲಿ ಯಾರೂ ಸತ್ತಿಲ್ಲ ಲ್ಯಾಂಡ್ ಸ್ಲೈಡ್, ಟ್ರಾಫಿಕ್ಕಿಗೆ ತೊಂದರೆ ಆಗಿದೆ. ಅದಕ್ಕೆ ಇಲ್ಲಿ ಒಂದು ಎಸ್ ಡಿ ಆರ್ ಎಫ್ ತಂಡ ಕೆಲಸ ಮಾಡ್ತಾ ಇದೆ. ಮೋಟಾರಬಲ್ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೂ ಬೇಕಾದರೆ ಹೆಚ್ಚು ಜನ ರೆಸ್ ಇದನ್ನು ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಜನ ಹಾಕಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ಇದು ರೋಡ್ ವರ್ಕ್ ಶುರುವಾಗಿ
ಸರ್, ಇದು ಅವೈಜ್ಞಾನಿಕ ಕಾಮಗಾರಿ ಅಂತ ಪದೇ ಪದೇ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ ಸರ್.
ಆ ವೈಜ್ಞಾನಿಕ ಕಾರ್ಯಪರ ಇದೆ. ವೈಜ್ಞಾನಿಕವಾಗಿ ಅಂತಂದರೆ ಲೂಸ್ ಸಾಯಿ, ಈಗ ಅಲ್ಲಿ ನೋಡಿ ಮೇಲ್ಗಡೆ ಲೂಸ್ ಸಾಯಲ್ಲಿ, ಆ ಲೂಸ್ ಸಾಯಲ್ಲಿ ಮಳೆ ಬಿದ್ದರೆ
ಇದು ಒಂದೇ ಜಾಗ ಥರ್ಡ್ ಟೈಮ್ ಸ್ಲೈಡ್ ಇದಾಗಿದೆ.
ಸೊ ಇದಾಗುತ್ತೆ. ಇಲ್ಲಿ ಲ್ಯಾಂಡ್ ಸ್ಲಿಪ್ಗಳು, ಲ್ಯಾಂಡ್ ಸ್ಲೈಡ್ಗಳು ಭಾಳಷ್ಟು ನಡೀತಾ ಇದ್ದಾವೆ.
ಏ ಒಂದ್ ನಿಮಿಷ ರೀ.
ಲ್ಯಾಂಡ್ ಸ್ಲಿಪ್ಪು, ಲ್ಯಾಂಡ್ ಸ್ಲೈಡು ಭಾಳಷ್ಟು ಆಗ್ತದೆ. ಸೊ ಇವೆಲ್ಲವೂ ಕೂಡ ಏನೇನು ತೊಡಕುಗಳಿದ್ದಾವೆ, ಯಾಕೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಸಾರ್ವಜನಿಕರು ಮತ್ತು ಸ್ಥಳೀಯರ ಅಭಿಪ್ರಾಯನೂ ಕೂಡ ಕೇಂದ್ರಕ್ಕೆ ತಿಳಿಸ್ತಕ್ಕಂಥದ್ದು. ನಾನು ಕೂಡ ಡೆಲ್ಲಿಗೆ ಹೋದಾಗ ಗಡ್ಕರಿ ಅವ್ರನ್ನ ಸ್ವತಃ ಭೇಟಿ ಮಾಡಿ ಇವೆಲ್ಲ ವಿವರಗಳನ್ನು ಕೂಡ ಕೊಡ್ತೀನಿ.
ಸರ್, ಎತ್ತಿನ ಹೊಳೆ ಕಾಮಗಾರಿ ಆಗಿದ್ದಿಲ್ಲ ಸರ್, ಅಲ್ಲೂ ಇದೇ ತರ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್.
ಸರ್ ಈಗ
ಎತ್ತಿನ ಹೊಳೆ ಕಾಮಗಾರಿ ನಡೀತಿರೋ ಜಾಗದಲ್ಲೂ.
ಹಾಂ, ನಾನು ನೋಡಿಲ್ಲ ಅಲ್ಲಿ ಎತ್ತಿನೊಳೆ, ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ.
ಸರ್ ಟೆಕ್ನಾಲಜಿ ಇಷ್ಟೊಂದು ಇಂಪ್ರೂವ್ಮೆಂಟ್ ಆದ್ರೂ
ಎಲ್ಲಿ
ಕೇರಳ ಕೇರಳ ಭೂಕುಸಿತದ.
ನೂರು ಮನೆ,
ಹಾಂ ಸರ್.
Hundred houses. ನಾನು ಇವತ್ತು ಕೇರಳದ ಮುಖ್ಯಮಂತ್ರಿಗೆ ಜೊತೆ ಮಾತಾಡಿದೆ. ಅಲ್ಲಿ ಮನೆಗಳೇನು ಕೊಚ್ಚೋಗ್ಬಿಟ್ಟಿದ್ದಾವೆ ಮತ್ತು ಜೀವಹಾನಿಯಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರಕ್ಕೆ ಸಹಾಯ ಮಾಡಬೇಕು, ಕೇರಳ ಅಲ್ಲಿ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ನೂರು ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ, ಸುಮಾರು ಹತ್ತು ಕೋಟಿ ರೂಪಾಯಿನಲ್ಲಿ. ಸಿ ಕರ್ನಾಟಕದಿಂದ ಸತ್ತಿದ್ದಾರೆ, ಭಾಳ ಜನ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗು ಪತ್ತೆ ಆದಮೇಲೆ ಗೊತ್ತಾಗೋದು ಎಷ್ಟು ಜನ ಸತ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಸರ್ ಈಗ ಸಕಲೇಶ್ಪುರ ಬಂದಿದ್ದೀರಿ ಸರ್.
ಸರಿ ಸರ್, ಸರಿ. ಇವತ್ತು ಬಿಜೆಪಿ ಜೆಡಿಎಸ್ ನವರು ಪಾದಯಾತ್ರೆ ಶುರು ಮಾಡಿದ್ರು ಇವತ್ತಿಂದ ಪಾದಯಾತ್ರೆ ಶುರು ಮಾಡಿ
ಸಕಲೇಶ್ಪುರದ ಒಂದು ನಿಮಿಷ ಸರ್, ಒಂದ್ ನಿಮಿಷ ಇವರೇ ಸರ್, ಸಕಲೇಶ್ಪುರಕ್ಕೆ ಬಂದಿದ್ದೀರಾ ನೀವು.
ಇದು
sir. Sir
Sakleshpur ಸಮಸ್ಯೆಗಳ ಬಗ್ಗೆ ದಯವಿಟ್ಟು ಫಸ್ಟ್ ಮಾತಾಡಿ ಸರ್.
ಶಿರಾಡಿ ಘಟ್ಟಕ್ಕೆ ಸಂಬಂಧಪಟ್ಟದ್ದ
ಆಗ್ಲಿ ಆಗ್ಲಿ ಸರ್, ಅಲ್ಲ
ಒಂದ್ ನಿಮಿಷ
ಪಾದಯಾತ್ರೆಗೂ ಶಿರಾಡಿ ಘಾಟ್ಗೆ ಏನಪ್ಪ
ಸರ್.
ಆಗ್ಲಿ ಸರ್ ಸರ್ ಜೊತೆಗೆ
ಸಂಬಂಧ?
ಎರಡ್ ಸಾವಿರದ ಹದಿನೇಳರಿಂದ
ಅದು ಮುಂದುವರೆದು ಏನ್ ಹೇಳಿದಾರೆ ಗೊತ್ತಾ ಸರ್, ಇದು ಯಾವುದೇ ಈ ಪ್ರತಿಭಟನೆ ಈ ಏನು ಪ- ಪಾದಯಾತ್ರೆ ಇದೆ ಯಾವುದೇ ವೈಯಕ್ತಿಕ ಅಲ್ಲ, ವ್ಯಕ್ತಿಗತ ಅಲ್ಲ, ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ತಾರೆ ಸರ್ ಬಿಜೆಪಿ ರಾಜ್ಯ ಅಧ್ಯಕ್ಷರು. ಏನ್ ಹೇಳ್ತೀರಿ ಸರ್?
ಭ್ರಷ್ಟಾಚಾರದ ಪಿತಾಮಹರು ಯಾರು ಇದ್ದರೆ ಈ ದೇಶದಲ್ಲಿ ಬಿ ಜೆ ಪಿಯವರು. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಮಾಡೋರು ನಲ್ವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಯಾರು ಹೇಳಿದ್ದು ಅದನ್ನು? ಮಿಸ್ಟರ್ ಕೆಂಪಣ್ಣ.
ಭ್ರಷ್ಟಾಚಾರ ಇಲ್ಲ.
ಯಾರಾಗಿದ್ದಾರೆ, ಏನಾಗಿದ್ದಾರೆ ಅವರು?
ಮಾನ್ಯ ಮುಖ್ಯಮಂತ್ರಿಗಳು ನೀವು ನೋಡಿದಿರ ಇಲ್ಲಿ ಎರಡು ರಾಜ್ಯ ಎರಡು
ನಾನು ಮೊನ್ನೆನೂ ಭೇಟಿ ಮಾಡಿದ್ದೆ. ಈ ಒಂದು ಹದಿನೈದು ದಿನದಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದಾಗ ಭೇಟಿ ಮಾಡಿದ್ದೆ ಗಡ್ಕರಿ ಅವರಿಗೆ. ಅವರು ಪ್ರೆಸೆಂಟೇಷನ್ ಎಲ್ಲ ತೋರಿಸಿದ್ರು. ಆಗ ಇನ್ನೂ ಮಳೆ ಇಷ್ಟೊಂದು ಬಂದಿರಲಿಲ್ಲ. ಬಟ್ ತ್ವರಿತವಾಗಿ ಮಾಡಿ ಮುಗಿಸ್ರಿ ಅಂತ ಹೇಳಿದೆ ನಾನು.
ಅಲ್ಲ
ಆ ಇದನ್ನು ಶಿರಾಡಿ ಘಾಟ್
ಸರ್, ಮೂವತ್ತೈದು ಸಾವಿರ ವೆಹಿಕಲ್ಸ್ ಪ್ರತಿದಿನ ರನ್ ಆಗ್ತವೆ. ಇದೊಂದು ವಾಣಿಜ್ಯ ವಹಿವಾಟುಗಳ ಒಂದು ಮುಖ್ಯವಾದಂತ ಒಂದು ರಾಜ್ಯದ ಜೀವನಾಡಿ ಇದು.
ಎಲ್ಲ ಎಲ್ಲ ನಿಜ, ನೀವು ಹೇಳೋದೆಲ್ಲ ಕರೆಕ್ಟು, ನೀವು ಹೇಳೋದೆಲ್ಲ ಕರೆಕ್ಟು.
ಸಂಪರ್ಕ ರಸ್ತೆ.
ಈಗ ಇದರಿಂದ ಭಾಳಷ್ಟು ಆರ್ಥಿಕವಾಗಿ ನಷ್ಟ ಆಗ್ತದೆ.
ಹೌದು, ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಾ ಇದೆ.
sir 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 Kumaraswamy ಹೇಳಿದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ ಅಲ್ಪಾಯುಷಿ ಸರ್ಕಾರ, ಇನ್ನು ಹತ್ತು ತಿಂಗಳು ಸರ್ಕಾರ ನಡೆಸಿ ನೋಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಕಂಟಿನ್ಯೂ ಮಾಡಿ ಸರ್ ಇದ್ರದ್ದು.
ಯಾರು?
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ
ಕುಮಾರಸ್ವಾಮಿ ಎಷ್ಟು ದಿನ ಮುಖ್ಯಮಂತ್ರಿ ಮಂತ್ರಿಯಾಗಿರ್ತಾರೆ ಕೇಂದ್ರದಲ್ಲಿ ಅನ್ನೋದು ಲೆಕ್ಕ. ನಾವಿರ್ಲಪ್ಪ, ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟಿದ್ರು ಅವರು? ಹಾಂ, ಇಪ್ಪತ್ತೆಂಟಿದ್ರು. ಎಷ್ಟು ಬಂದರು? ಹದಿನ ಹತ್ತೊಂಬತ್ತಕ್ಕೆ ಬಂದ್ಬಿಟ್ವಲ್ವ? ಅವ್ರಿಗೆ ಏನಾದ್ರು ಕುಮಾರಸ್ವಾಮಿಗೆ ಇದು ಜ್ಞಾಪಕ ಇದೆಯಂತ? ಹಾಂ,
ಈ ಗುಡ್ಡ ಕುಸಿತ ಸಮಸ್ಯೆಗೆ ಏನ್
ಸರ್ ಸರ್
ಕಂಟಿನ್ಯೂ ಮಾಡಿ
ಪರಿಹಾರ?
ಇಲ್ಲಿ ಹಾಸ್ ಹಾಸನದಲ್ಲಿ ಗೆದ್ದಿರೋರು ಯಾರು ಈಗ ಪಾರ್ಲಿಮೆಂಟ್? ಎಷ್ಟು ವರ್ಷದಿಂದ ಆಧಿಪತ್ಯ ಮಾಡ್ಕೊಂಡಿದ್ರು
ಈಗ ಇವತ್ತು ಸ್ಥಳ ಪರಿಶೀಲನೆ
sir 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 sir
okay,
ಕುಮಾರಸ್ವಾಮಿಗೆ?
ಸರ್, ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಸರ್ ಅದು. ಆ ಇದ್ರದ್ದು ಭ್ರಷ್ಟಾಚಾರದ್ದು ಅಂತ ಹೇಳಿದಾಗ ಪಾದಯಾತ್ರೆದು ಅರ್ಧಕ್ಕೆ ನಿಲ್ಸಿದ್ರಿ, ಹೇಳಿ ಸರ್.
sir sir ಪಾದಯಾತ್ರೆ ಪಾದಯಾತ್ರೆ ಅದು
ಹಾಂ,
ಭ್ರಷ್ಟಾಚಾರ ಪಿತಾಮಹ ಯಾರು ಅಂತ ಹೇಳಕ್ ಶುರು ಆದ್ರೆ ಮತ್ತೆ
ಅದೊಂದು ವೆಹಿಕಲ್ಲು ಕೊಡ್ತೀನಿ ಅಂತ ಹೇಳ್ಬಿಡಿ ಸರ್.
ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯೇ ಇಲ್ಲ ಅವ್ರಿಗೆ. ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನಿಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದ್ದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ನಾಳೆ ಚನ್ನಪಟ್ಟಣದಲ್ಲಿ, ನಾಳಿದ್ದು ಮಂಡ್ಯದಲ್ಲಿ, ಆಮೇಲೆ ಇದರಲ್ಲಿ ಯಾವುದಾದ್ರು ಮಂಗಳೂರು ಮಂಡ್ಯಕ್ಕಿಂತ ಮುಂಚಿತವಾಗಿದ್ದದು ಹಾಂ ಮದ್ದೂರು, ಮದ್ದೂರಿನಲ್ಲಿ, ಆಮೇಲೆ ಮಂಡ್ಯದಲ್ಲಿ, ಆಮೇಲೆ ಶ್ರೀರಂಗಪಟ್ಟಣದಲ್ಲಿ,
ಮಂಡ್ಯ ಆದ ಮೇಲೆ ಶ್ರೀರಂಗಪಟ್ಟಣ, ಅದಕ್ಕೆ ಮುಂಚೆ ಮದ್ದೂರು, ಮದ್ದೂರು ಆಮೇಲೆ
ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು.
ಮೈಸೂರಿನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯನ್ನು ಒಂಬತ್ತನೇ ತಾರೀಕು ಮಾಡ್ತೀವಿ. ಅವರ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಸರ್, MUDA ಹಗರಣದ್ದು ನೈತಿಕತೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಯಡಿಯೂರಪ್ಪ ಹೇಳಿದ್ದಾರೆ ಸರ್.
ವೆಹಿಕಲ್ದು ಒಂದು ಹೇಳ್ಬಿಡಿ ಸರ್.
ಯಾರು ಆ ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಲ್ಲ, ಏನು ಮಾಡಬೇಕು ಅವರು?
ಯಡಿಯೂರಪ್ಪ.
ಹಾಂ, ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡು ಇದ್ದಾರೆ, ಚಾರ್ಜ್ ಶೀಟ್ ಆಗಿದೆ ಕಣೆ, ಗೊತ್ತಾ ನಿಂಗೆ ಅದು?
ಪೋಸ್ಕೋ ಕೇಸ
ಮತ್ತು ರಾಜೀನಾಮೆ ಏನಕ್ಕೆ ಹೋಗಿ ಕೇಳಲ್ಲ ನೀನು?
ಅವ್ರು ಕೇಳಿದಾರೆ ಸರ್ ಅವರು.
ಅವ್ರಿಗೆ ಅವ್ರಿಗೆ ರಾ ರಾ ಸಿ ರಾಜಕೀಯದಲ್ಲಿ ಇರಲಿಕ್ಕೇ ನಾಯಕ್ ನಾಲಾಯಕ್ ಅವರು.
ಅವ್ರಿಗೆ ನೈತಿಕತೆ ಏನಿದೆ?
ಸರ್ ಕುಮಾರಸ್ವಾಮಿ ಇದೆ sir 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 Kumar sir sir Kumaraswamy ಹೇಳಿದಾರೆ ಸರ್, MUDA ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ
ವೆಹಿಕಲ್ದು ಒಂದು ಹೇಳ್ಬಿಡಿ, vehicle ಕೇಳಿದ್ರಲ್ಲ ಒಂದು ಹೇಳ್ಕೊಡಿ.
ಸರ್, ಸಕಲೇಶ್ಪುರದ ವಿಚಾರಕ್ಕೆ ಬರೋಣ ಸರ್ ಒಂದ್
ಕುಮಾರಸ್ವಾಮಿ ಅವರು.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ.
ನಿಮಿಷ. ಯಾಕೆಂತ ಹೇಳಿದ್ರೆ ಇಲ್ಲಿ
Sir sir sir.
ಕುಮಾರಸ್ವಾಮಿ ಮಾಡಿ ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು.
ಅತಿಯಾದ ಮಳೆಯಾಗಿ ಕಾಫಿ ಎಲ್ಲ ಕುಳಿತು ನೆಲಕ್ಕೆ ಬಿದ್ದೋಗಿದೆ ಸರ್. ಬೆಳೆಗಾರರು ಸಂಕಷ್ಟದಲ್ಲಿದೆ. ತಾವು ಅದು.